Hi all, it's Saturday mini vlog. Morning ಬ್ರೇಕ್ಫಾಸ್ಟ್ಗೆ ಅದಿತಿಗೆ ಹಾಲು ಮತ್ತು ಚಪಾತಿನ ಕೊಟ್ಟಿದ್ದೆ. ಅದಿತಿಗೆ ಡೈಲಿ ಟೂ ಸ್ನ್ಯಾಕ್ಸು ಮತ್ತು ಟೂ ನ್ಯಾಪ್ಸು ಕಂಪಲ್ಸರಿ ಆಗಿಬಿಟ್ಟಿದೆ. 11 ಓ ಕ್ಲಾಕ್ ಹಾಗೆ ಅದಿತಿಗೆ ಡ್ರೈ ಫ್ರೂಟ್ಸ್ ಲಡ್ಡು ಕೊಟ್ಟು ಒಂದು ನ್ಯಾಪ್ ತೊಗೊಂಡ್ರು. ಮಧ್ಯಾಹ್ನದ ಊಟಕ್ಕೆ ಬೀಟ್ರೋಟ್ ರೈಸ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಈ ರೆಸಿಪಿನ ನಾನು ಮುಂದಿನ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಲಾಂಗ್ ವೀಡಿಯೋಸ್ ರೀತಿಯಲ್ಲಿ. ಊಟ ಆದಮೇಲೆ ಅದಿತಿ ಆಟ ಆಡ್ತಿದ್ರು, ಬ್ಲಾಕ್ಸ್ ಪ್ಲೇ ಮಾಡಿದ್ರು, ಸ್ಕ್ರಿಬ್ಲಿಂಗ್ ಮಾಡಿದ್ರು. ಈಗ ಅದಿತಿನೇ ತುಂಬ ಆ್ಯಕ್ಟಿವಿಟೀಸಲ್ಲಿ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ತುಂಬ DMs ಬರುತ್ತೆ, ನನ್ನ ಮಗು 1.5 ತಿಂಗಳು, 2 ತಿಂಗಳು, ತುಂಬ ದಪ್ಪನೇ ಇಲ್ಲ, ಬಂದವರೆಲ್ಲ ದಪ್ಪ ಇಲ್ಲ ಮಗು ಅಂತ ಹೇಳ್ತಾರೆ ಅನ್ನುವಂತಹ ಒಂದು DMs ತುಂಬ ಜನ ಮಾಡ್ತಾ ಇರ್ತಾರೆ. ಪ್ಲೀಸ್ ಅರ್ಥ ಮಾಡ್ಕೋಬೇಕಾಗಿರೋದು ಎವ್ರಿ ಪೇರೆಂಟ್ ಏನಂದರೆ, ಮಗುವಿನ ಬರ್ತ್ ವೆಯ್ಟ್ ಎಷ್ಟಿರುತ್ತೋ ಅದಕ್ಕೆ ಡಬಲ್ ಆಗೋದು ಮಗು 6 ಮಂತ್ಸ್ಗೆ ಬಂದಾಗ. ಸೊ ಪ್ಲೀಸ್ ವೆಯ್ಟ್ ಮಾಡಿ. ಪ್ರತಿಯೊಬ್ಬ ಮಾಮೀಸೂ ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಇದರಿಂದ ನಮಗೂ ಸಹ ಸ್ಟ್ರೆಸ್ ಆಗೋದಿಲ್ಲ.